Hello friends, welcome to my channel. So ನಾನಿವತ್ತು ಗಂಡು ಮಗು ಆಗಬೇಕು ಅಂದರೆ ನಾವು ಯಾವ ರೀತಿ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಬೇಕು. ಸೊ ಇದು ನನಗೆ ತಿಳಿದ ಮಟ್ಟಿಗೆ ನೈಂಟಿ ನೈನ್ ಪರ್ಸೆಂಟ್ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಮಿಸ್ ಮಾಡಿದ್ರೆ ಈ ವಿಡಿಯೋ ಕೊನೆ ತನಕ ನೋಡಿ. ನಾನು ನಾನು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ವಿಡಿಯೋ. ಸೊ ಮೊದಲಿಗೆ ಬಾಯ್ ಬೇಬಿ ಹೇಗಾಗತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನನ್ನ ಹಿಂದೆ ಹಿಂದೆ ನಾನು ಮಾಡಿರೋ ವಿಡಿಯೋದಲ್ಲಿ ಹೇಳ್ದಿರೋ ಹೇಳಿರೋ ಹಾಗೆಯೇ ಒಂದು ಹೆಣ್ಣಲ್ಲಿ ಎಕ್ಸ್ ಕ್ರೋಮೋಸೋಮ್ಗಳು ಮಾತ್ರ ಇರುತ್ತೆ, ಒಂದು ಗಂಡಲ್ಲಿ ಎಕ್ಸ್ ಮತ್ತು ವೈ ಕ್ರೋಮೋಸೋಮ್ ಎರಡೂ ಇರುತ್ತೆ. ಸೊ ಗಂಡು ಮಗು ಆಗ ಆಗಲಿಕ್ಕಾಗಲಿ ಅಥವಾ ಹೆಣ್ಣು ಮಗು ಆಗಲಿಕ್ಕಾಗಲಿ ಅಲ್ಲಿ ಪುರುಷನ ಪಾತ್ರನೇ ಮೇಯ್ನ್ ಆಗಿರುತ್ತೆ. ಸೊ ಈಗ ಇನ್ಫರ್ಟಿಲಿಟಿ ಅನ್ನೋದು ಬರೀ ಹೆಣ್ಣಿಗೆ ಸೀಮಿತ ಅಲ್ಲ, ಸೊ ಗಂಡಸರಲ್ಲೂ ಇರುತ್ತೆ. ಇನ್ಫರ್ಟಿಲಿಟಿ ಅನ್ನೋದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಈಗ ಫಿಮೇಲಲ್ಲೂ ಇರುತ್ತೆ, ಮೇಲಲ್ಲೂ ಇರುತ್ತೆ. ಮೇಲ್ಸ್ಗಳಲ್ಲಿ ಆಗುವಂತಹ ಇನ್ಫರ್ಟಿಲಿಟಿ ಏನು ಅಂತಂದರೆ ಅವರ ಒಂದು ಸ್ಪರ್ಮ್ ಏನು ರಿಲೀಸ್ ಆಗುತ್ತೆ, ಸೊ ಅದರ ಕ್ವಾಲಿಟಿ ಮತ್ತು ಅದರ ಕ್ವಾಂಟಿಟಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಂದು ಮಗು ಆಗಲಿಕ್ಕೆ. ಸೊ ಅದು ಕೂಡ ಕರೆಕ್ಟಾಗಿ ಇಲ್ಲ ಅಂತ ಅಂದರೆ ಕೂಡ ಅದನ್ನು ಇನ್ಫರ್ಟಿಲಿಟಿ ಅಂತಲೇ ಕರೆಯೋದು. ಮತ್ತು ಪುರುಷರ ಒಂದು ಪಿ ಎಚ್ ಲೆವೆಲ್ ಏನಿರುತ್ತೆ ಅದು ಸ್ಪರ್ಮ್ ಪ್ರೊಡಕ್ಷನ್ಗೆ ತುಂಬಾ ಲಿಂಕ್ ಇದೆ. ಒಂದು ಪಿ ಎಚ್ ಈಗ ಇಲ್ಲಿ ನನಗೆ ನಿಮಗೇನು ಡಿಸ್ಪ್ಲೇ ಆಗ್ತಾಯಿದೆ, ಸೊ ಅದರಲ್ಲಿ ಆಲ್ಕಲೈನ್ ಅಂತ ಇದೆ. ಸೊ ಆಲ್ಕಲೈನಲ್ಲಿ ಇದ್ರೇ ಒಂದು ಪುರುಷನ ಒಂದು ವೀರ್ಯ ಗುಣಮಟ್ಟದ್ದು ಅಂತ ಹೇಳಿ ಹೇಳ ಹೇಳಾಗತ್ತೆ. ಸೊ ಅವರ ಒಂದು ವೀರ್ಯ ಆಲ್ಕಲೈನ್ಗಿಂತ ಕಡಿಮೆ ಇದ್ದರೆ ಅವರಿಗೆ ಒಂದು ಸ್ಪರ್ಮ್ ಏನಿರುತ್ತೆ ಅದರದ್ದು ಕ್ವಾಲಿಟಿ ಏನಿರುತ್ತೆ ಅಥವಾ ಕ್ವಾಂಟಿಟಿ ಇರುತ್ತೆ ಅದರಲ್ಲಿ ಏನೋ ಒಂದು ಇಂಬ್ಯಾಲೆನ್ಸ್ ಆಗಿರುತ್ತೆ ಅಂತಲೇ ಅರ್ಥ. ಸೊ ಅದನ್ನು ನಾವು ಇನ್ಫರ್ಟಿಲಿಟಿ ಅಂತ ಕರಿತೀವಿ. ಇನ್ ಕೇಸ್ ಆಲ್ಕಲೈನ್ ಲೆವೆಲ್ ಕರೆಕ್ಟಾಗಿಲ್ಲ ಅಂತಂದರೆ ಒಂದು ಆಲ್ಕಲೈನ್ ಫುಡ್ ಡಯಟ್ನ ಫಾಲೋ ಮಾಡೋದ್ರಿಂದ ಕೂಡ ಇದನ್ನು ಸರಿ ಮಾಡ್ಕೊಳ್ಬೋದು. ಮತ್ತು ಇಲ್ಲಿ ಮೇಯ್ನಾಗಿ ನಾವು ಒಂದು ಗಂಡು ಮಗುನ ಮಾಡ್ಕೊಳ್ಬೇಕು ಅನ್ನೋಂಗಿದ್ ಮಾಡ್ಕೊಳ್ಬೇಕು ಅನ್ನೋದೇ ಆದರೆ ನಾವು ಮೊದಲಿಗೆ ತಿಳ್ಕೊಬೇಕಾಗಿರೋದು ಹೆಣ್ಣುಮಕ್ಕಳು ಅವರ ಓವ್ಯುಲೇಷನ್ ಯಾವಾಗ ಆಗ್ತಿದೆ ಅಂತ ಹೇಳಿ ತಿಳ್ಕೊಳ್ಬೇಕು. ಅವರ ಓವ್ಯುಲೇಷನ್ ಯಾವಾಗ ಆಗ್ತಿದೆ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಅವರ ಒಂದು ಪೀರಿಯಡ್ ಸೈಕಲ್ ಏನಿರುತ್ತೆ ಸೊ ಅದ್ರ ಬಗ್ಗೆ ತಿಳ್ಕೊಳ್ಬೇಕು. ಅವ್ರಿಗೆ ಟ್ವೆಂಟಿ ಏಯ್ಟ್ ಡೇಸ್ ಇದೆಯಾ, ಟ್ವೆಂಟಿ ಸೆವೆನ್ ಇದೆಯಾ, ಅಥವಾ ತರ್ಟಿ ಇದೆಯಾ, ಅಥವಾ ತರ್ಟಿ ಒನ್ ಡೇಸ್ ಇದೆಯಾ, ನಮಗೆ ಯಾ ಅದು ತಿಳ್ಕೊಂಡ್ರೆ ನಮಗೆ ಯಾವಾಗ ಓವ್ಯುಲೇಷನ್ ಆಗ್ತಿದೆ ಅಂತ ಹೇಳಿ ಗೊತ್ತಾಗೋದು. ಸೊ ನಮಗೆ ಓವ್ಯುಲೇಷನ್ ನಿಯರ್ ಇದ್ದಾಗ ನಾವು ಇಂಟರ್ ಕೋರ್ಸ್ ಮಾಡ್ಕೊಳ್ಬೇಕು. ಸೊ ಯಾಕೆ ಅಂತಂದರೆ ಬಾಯ್ಸ್ ಕ್ರೋಮೋಸೋಮ್ಗಳು ತ್ರೀ ಡೇಸ್ ಅಷ್ಟೇ ಜೀವಂತವಾಗಿರುತ್ತೆ. ಸೊ ಗರ್ಲ್ ಕ್ರೋಮೋಸೋಮ್ಗಳು ಫೈವ್ ಡೇಸ್ ಜೀವಂತವಾಗಿರುತ್ತೆ. ಮತ್ತು ಬಾಯ್ ಕ್ರೋಮೋಸೋಮ್ಗಳು ಆ್ಯಕ್ಟಿವ್ ಆಗಿರ್ತಾರೆ, ಗರ್ಲ್ ಕ್ರೋಮೋಸೋಮ್ಗಳು ತುಂಬ ಲೇಸಿಯಾಗಿರ್ತಾರೆ. ಸೊ ಬಾಯ್ಸ್ ಕ್ರೋಮೋಸೋಮ್ಗಳು ಆ್ಯಕ್ಟಿವ್ ಇದ್ದಾಗ ಅವು ಬೇಗನೆ ಹೋಗಿ ಒಂದು ಓವ್ಯುಲೇಷನ್ ಮಾ ಫೆಲೋಪಿಯನ್ ಟ್ಯೂಬಲ್ಲಿ ಹೋಗಿ ಒಂದು ಓವ್ಯುಲೇಷನ್ ಆಗಿ ಇಂಪ್ಲ್ಯಾಂಟ್ ಆಗುತ್ತೆ. ಸೊ ಆದ್ದರಿಂದ ನಮಗೆ ಓವ್ಯುಲೇಷನ್ ನಿಯರ್ ಇದ್ದಾಗ ಅಥವಾ ಹಿಂದೆ ಹಿಂದಿನ ದಿವಸ ಅಥವಾ ಇದ್ದಾಗ ನಾವು ಒಂದು ದಿವಸ ಎರಡು ದಿವಸ ಇದ್ದಾಗ ನಾವು ಇಂಟರ್ ಕೋರ್ಸ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಕರೆಕ್ಟಾಗಿ ನಮಗೆ ಓವ್ಯುಲೇಷನ್ ಯಾವಾಗ ಆಗ್ತಿದೆ ಅಂತ ತಿಳ್ಕೊಳ್ಳೋದಕ್ಕೆ ಓವ್ಯುಲೇಷನ್ ಕಿಟ್ಗಳು ಸಿಗುತ್ತೆ. ಸೊ ಆ ಓವ್ಯುಲೇಷನ್ ಕಿಟ್ಗಳನ್ನ ಉಪಯೋಗಿಸಿ ಕೂಡ ನಾವು ಓವ್ಯುಲೇಷನ್ ಯಾವಾಗ ಆಗ್ತಿದೆ ಅಂತ ತಿಳ್ಕೊಳ್ಬೋದು. ಮತ್ತು ಇನ್ನೊಂದು ಏನಂತಂದರೆ, ನಾವು ಇಂಟರ್ ಕೋರ್ಸ್ ಮಾಡುವಾಗ ಪುರುಷರ ಒಂದು ವೀರ್ಯ ಏನು ರಿಲೀಸ್ ಆಗುತ್ತೆ ಅದು ಹೆಣ್ಣಿನ ಗರ್ಭಕಂಠದ ಹತ್ತಿರ ಆ ವೀರ್ಯನ ಡೆಪಾಸಿಟ್ ಮಾಡೋ ಥರ ಪೊಸಿಷನಲ್ಲಿ ನಾವು ಇಂಟರ್ ಕೋರ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಮೂರನೇದಾಗಿ, ನಾವು ಇಂಟರ್ ಕೋರ್ಸ್ ಮಾಡಿದಾಗ ಮಹಿಳೆಯರಿಗೆ ಮೊದಲು ಆರ್ಗಸಮ್ ರಿಲೀಸ್ ಆಗಬೇಕು. ಯಾಕೆ ಅಂತಂದರೆ ಮಹಿಳೆಯರ ಯೋನಿಯ ಸ್ರಾವ ಒಂದು ಸ್ಪರ್ಮ್ನ ಹೆಚ್ಚು ಜೀವಂತವಾಗಿರೋದಕ್ಕೆ ಮತ್ತು ಹೆಚ್ಚು ಆ್ಯಕ್ಟಿವ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಆಲ್ಕಲೈನ್ ಫುಡ್ ಡಯಟು ಯಾರು ಫಾಲೋ ಮಾಡಬೇಕು ಅಂತಂದರೆ ಖಂಡಿತ ಪುರುಷರೇ ಈ ಒಂದು ಆಲ್ಕಲೈನ್ ಫುಡ್ಡನ್ನು ಫಾಲೋ ಮಾಡಬೇಕು. ಯಾಕೆ ಅಂತಂದರೆ ಪುರುಷರಲ್ಲಿ ಮಾತ್ರ ಗಂಡು ಮಗು ಆಗುವಂತಹ ಕ್ರೋಸ್ ಕ್ರೋಮೋಸೋಮ್ ಇರುತ್ತೆ. ಅದರ ಜೊತೆಗೆ ಮಹಿಳೆಯರು ಕೂಡ ಅವರ ಒಂದು ಡಯಟ್ನ ಒಂದು ಒಳ್ಳೆ ಡಯಟ್ನ ಫಾಲೋ ಮಾಡೋದ್ರಿಂದ ಮತ್ತು ಅವರ ಒಂದು ತೂಕ ಏನಾದರೂ ಜಾಸ್ತಿ ಇದ್ದರೆ ತೂಕ ಇಳಿಸೋದ್ರಿಂದ, ರೆಗ್ಯುಲರಾಗಿ ಒಂದು ಬಾಡಿ ಆ್ಯಕ್ಟಿವಿಟಿ ಇಟ್ಕೊಳ್ಳೋದ್ರಿಂದನೂ ಕೂಡ ಮಗು ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆಲ್ಕಲೈನ್ ಫುಡ್ ಯಾವುದ್ಯಾವುದು ಅಂತ ಹೇಳಿ ನಾನಿಲ್ಲಿ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ ನೋಡಿ. ಪಾಲಕ್ ಆಗಿರ್ಬೋದು, ಕೇಲ್ ಆಗಿರ್ಬೋದು, ಬಾದಾಮಿ, ಅವಕಾಡೊ, ಸೌತೆಕಾಯಿ, ಬೀಟ್ರೋಟು, ಅಂಜೂರ, ಶುಂಠಿ, ಬೆಳ್ಳುಳ್ಳಿ, ಬಾಳೆಹಣ್ಣು, ತರಕಾರಿ, ಹಣ್ಣುಗಳು, ಧಾನ್ಯಗಳು. ಸೊ ಇದನ್ನೆಲ್ಲನೂ ಕೂಡ ಚೆನ್ನಾಗಿ ತೊಗೊಳ್ಬೇಕಾಗತ್ತೆ. ಇದ್ರ ಜೊತೆಗೆ ಜಿಂಕ್ ಇರುವಂತಹ ಆಹಾರಗಳನ್ನು ಕೂಡ ತೊಗೊಳ್ಬೇಕಾಗತ್ತೆ. ಸೊ ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ತುಂಬಾ ಬ್ರೀಫಾಗಿ ನಾನು ಒಂದು ವಿಡಿಯೋನಲ್ಲಿ ತುಂಬಾ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಯಾವ ರೀತಿ ಯಾವ ಓವ್ಯುಲೇಷನ್ನ ಹೇಗೆ ಚೆಕ್ ಮಾಡ್ಕೊಳ್ಬೇಕು, ಯಾವ ರೀತಿ ಅದನ್ನು ಫಾಲೋ ಮಾಡಬೇಕು, ಯಾವ ರೀತಿ ಟ್ರ್ಯಾಕ್ ಮಾಡಬೇಕು ಅಂತೇಳಿ. ಇನ್ನೂ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ದಯವಿಟ್ಟು ನೋಡಿ. ಸೊ ನಿಮಗೆ ಈ ವಿಡಿಯೋ ಲೈಕ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.